ನಾವು ದೊಡ್ಡವರಾದ ಮೇಲೆ ಬದುಕಬೇಕು ನೀವು ನಮಗೆ ಒಳ್ಳೆಯ ಪರಿಸರ ಉಳಿಸಿಕೊಡಿ ನಿಮ್ಮ ದಿನನಿತ್ಯದ ಸಮಯದಲ್ಲಿ ಒಂದು ಸ್ವಲ್ಪ ಸಮಯ ಪರಿಸರಕ್ಕಾಗಿ ಸಮಯ ಕೊಡಿ ನೀವು ಪರಿಸರ ನೋಡ್ತಿದ್ರೆ ಈಗಲೇ ಹಾಳಾಯ್ತಿದೆ ಅಲ್ಲಿ ಇಲ್ಲಿ ಕಾಡಿಗೆಚ್ಚಾಯ್ತಿದೆ ಹಾಗಾಗಿ ಜಾಸ್ತಿ ಕಾಡಿಗೆ ಬೆಂಕಿ ಹೆಚ್ಚಕ್ಕೆ ಹೋಗ್ಬೇಡಿ ನೀವು 5 million years, the earth's climate has fluctuated, cycling from ice ages to warmer periods. But in the last century, the planet's temperature has risen unusually fast, about 1.2 to 1.4 degrees Fahrenheit. Scientists believe it's human activity that's driving the temperatures up, a process known as global warming. The main cause is a phenomenon known as the greenhouse effect. Gases in the atmosphere, such as water vapor, carbon dioxide, methane, nitrous oxide, and chlorofluorocarbons, let the sun's light in, but keep some of the heat from escaping, like the glass walls of a greenhouse. The more greenhouse gases in the atmosphere, the more heat gets trapped, strengthening the greenhouse effect and increasing the Earth's temperature. Human activities, like the burning of fossil fuels, have increased the amount of CO2 in the atmosphere by more than a third since the Industrial Revolution. ಚು 妈妈，我洗脸了，爷、嗯 Thank you. Gracias. ಉಳಿಸಿಕೊಳ್ಳಲು ನಮ್ಮ ಈ ಭೂಮಿಗಳನ್ನು ನಿಮಿಸಿದೆ ನಮ್ಮ ಈ ಭೂಮಿ All wrong. I shouldn't be up here. I should be back in school on the other side of the ocean. Yet you all come to us young people for hope. How dare you! You have stolen my dreams and my childhood with your empty words. And yet I'm one of the lucky ones. People are suffering. People are dying. Entire ecosystems are collapsing. We are in the beginning of a mass extinction, and all you can talk about is money and fairy tales of eternal economic growth. How dare you! <clears throat> For more than 30 years, the science has been crystal clear. How dare you continue to look away? And come here saying that you're doing enough when the politics and solutions needed are still nowhere in sight. You say you hear us and that you understand the urgency. But no matter how sad and angry I am, I do not want to believe that. Because if you really understood the situation and still kept on failing to act, ಯು ವುಡ್ ಬಿ ಈವಲ್ ಎಟ್ ಐ ರಿಫ್ಯೂಸ್ ಟು ಬಿಲೀವ್ ನನ್ನ ಹೆಸರು ಅನ್ನೇ ಎನ್ ಎಸ್ ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದು ನಮ್ಮ ಊರು ನಗರ್ಲೆ ನನ್ನ ಪಾತ್ರ ಗ್ರೇಟಾ ನನಗೆ ಗ್ರೇಟಾ ಅನ್ನೋ ಪಾತ್ರ ತುಂಬ ಇಷ್ಟ ಆಯಿತು ಸರ್ರು ಚೆನ್ನಾಗಿ ಹೇಳ್ಕೊಟ್ರು ನಮ್ಮ ಅಪ್ಪನೂ ತುಂಬ ಹೆಮ್ಮೆ ಪಟ್ಟರು ನನ್ನ ಮಗಳು ಹಂಗೋಗಿದ್ದಾಳೆ ನಾಟಕ ತುಂಬ ನಮ್ಮೂರಲ್ಲೆಲ್ಲ ನನ್ನ ಹಿಡಿತಾರೆ ಶಶಿ ಮಗಳು ಬೇರೆ ಊರಲ್ಲೆಲ್ಲ ನಾನು ಫೇಮಸ್ ಆಗಿದ್ದೀನಿ ನಮ್ಮ ಅಪ್ಪನೂ ತುಂಬ ಹೊಗಳುತ್ತಾರೆ ನಮ್ಮ ಮನೆಯಲ್ಲೆಲ್ಲ ಈ ನಾಟಕ ಚೆನ್ನಾಗೈತೆ ಮಾಡು ಈ ಆ್ಯಕ್ಟಿಂಗೆಲ್ಲ ಚೆನ್ನಾಗೈತೆ ನಿಂಗೆ ಸರ್ರು ಒಳ್ಳೆಯರು ಅವರು ಚೆನ್ನಾಗಿ ಹೇಳ್ಕೊಡ್ತಾರೆ ನಾಟಕನ ಅಂತ ಹೇಳಿದ್ರು ನನ್ನ ಹೆಸರು ನಿಸರ್ಗ ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ ನಮ್ಮ ಊರು ಬಿಳಿಗೆರೆ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇರೋದಿಷ್ಟೇ ಎಲ್ಲರೂ ಪ್ಲಾಸ್ಟಿಕ್ ಅನ್ನು ಅವಾಯ್ಡ್ ಮಾಡಿ ಮುಂದೆ ನಾವು ದೊಡ್ಡವರಾದಾಗ ಈ ಪರಿಸರ ಪರಿಸರನ ಉಳಿಸ್ಕೊಡಿ ನನ್ನ ಹೆಸರು ಎನ್ ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ ನಮ್ಮ ಊರು ಬಿಳಿಗೆರೆ ನನ್ನ ಹೆಸರು ರಕ್ಷಾ ನಾನು ಎಂಟನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೀನಿ ಊರು ಬಂದು ನಗರ್ಲೆ ನನಗೆ ಈ ನಾಟಕ ಮಾಡೋಕ್ಕೆ ತುಂಬ ಹೆಮ್ಮೆ ಇದೆ ನಾನು ಈ ನಾಟಕದಲ್ಲಿ ಏನು ಕಲಿತೆ ಅಂದರೆ ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಬೇಕು ಮತ್ತು ಪರಿಸರನ ಉಳಿಸ್ಕೋಬೇಕು ಅಂತ ನೀವು ಕೂಡ ಪರಿಸರ ಉಳಿಸ್ಕೊಡಿ ಮತ್ತು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ ಥ್ಯಾಂಕ್ ಯು ನನ್ನ ಹೆಸರು ಕಾಶ್ವಿ ಎನ್ ಎಸ್ ನಾನು ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ ನಾನು ಮನೋನಾಯಕ ಬಿ ಎಮ್ ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ ನಮ್ಮ ಊರು ಬಿಳಿಗೇರೆ ನೀವು ಪರಿಸರ ನೋಡ್ತಿದ್ರೆ ಈಗಲೇ ಹಾಳಾಯ್ತಿದೆ ಅಲ್ಲಿ ಇಲ್ಲಿ ಕಾಡ್ಗಿಚ್ಚಾಯ್ತಾಯಿದೆ ಹಾಗಾಗಿ ಜಾಸ್ತಿ ಕಾಡಿಗೆ ಬೆಂಕಿ ಹಚ್ಚಕ್ಕೆ ಹೋಗ್ಬಿಡಿ ನೀವು ನನ್ನ ಹೆಸರು ಝಾನ್ಸಿ ನಾನು ವ್ಯಾಸಂಗ ಮಾಡ್ತಿರೋದು ಒಂಬತ್ತನೇ ತರಗತಿಯಲ್ಲಿ ನನ್ನ ಊರು ಬಿಳಿಗೇರೆ ನನ್ನ ಹೆಸರು ಪುಷ್ಪಾಸಿ ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ ನನ್ನ ಊರು ಕುಪ್ಪರವಳ್ಳಿ ನೀವು ಯಾ ನಾವು ದೊಡ್ಡವರಾದ ಮೇಲೆ ಬದುಕಬೇಕು ನೀವು ನಮಗೆ ಒಳ್ಳೆಯ ಪರಿಸರ ಉಳಿಸಿಕೊಡಿ ನಿಮ್ಮ ದಿನನಿತ್ಯದ ಸಮಯದಲ್ಲಿ ಒಂದು ಸ್ವಲ್ಪ ಸಮಯ ಪರಿಸರಕ್ಕಾಗಿ ಸಮಯ ಕೊಡಿ